ನಿಮ್ಮ ಜೀವನದಲ್ಲಿ ನೀವು ಯಾವತ್ತಾದರೂ ತಡೆ ಹೊಡ್ಸ್ಕೊಂಡಿದ್ದೀರಾ? ತಡೆ ಅಂದರೆ ಏನು? ತಡೆ ಅಂದರೆ ಯಾಕೆ ಹೊಡಿತಾರೆ? ಹೆಂಗೆ ಹೊಡಿತಾರೆ? ಅಲ್ಲಿ ನೋಡಿ. ತಡೆ ಹೊಡೆಯೋದ್ರಲ್ಲಿ ಮೂರು ವಿಧಾನ ಇದೆ ಅಂತ ಹೇಳಿದ್ದೀನಲ್ಲ, ಇದು ಮೊದಲನೇ ವಿಧಾನ. ಇದು ಇಲ್ಲೇನು ಕೊಳ ಕಾಣಿಸ್ತಾ ಇದೆಯಲ್ಲ, ಈ ಕೊಳದಲ್ಲಿ ಮಣ್ಣನ್ನು ಅಡ್ಡ ಕಟ್ತಾರೆ. ಅಡ್ಡ ಕಟ್ಟಿ ಅದರೊಳಗಡೆ ನೀರು ತುಂಬ್ತಾರೆ. ನೀರು ತುಂಬಾದ್ಮೇಲೆ ಅವರು ಕಾಲಿಂದ ಅದನ್ನು ತೆಗೆದ್ಬಿಟ್ಟು ಹಿಂಗೆ ಹೊರಗಡೆ ಹೋಗೋದು. ಅದು ನೀರೆಲ್ಲ ತಿರ್ಗಾ ಕೊಳದೊಳಗಡೆ ಹೊಂಟೋಗುತ್ತೆ. ಇದು ಮೊದಲನೇ ವಿಧಾನ. ಎರಡನೇ ವಿಧಾನವನ್ನು ನಾನು ವಿಡಿಯೋ ಮಾಡಿಲ್ಲ, ಮೂರನೇ ವಿಧಾನನೂ ವಿಡಿಯೋ ಮಾಡಿಲ್ಲ. ಅದು ವಿಡಿಯೋ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ. ನಿಮಗೆ ಎರಡನೇ ವಿಧಾನ ಏನಂತ ಅಂದರೆ, ಒಂದು ಬುಟ್ಟಿನಲ್ಲಿ ನಾವೇನೋ ತೊಗೊಂಡೋಗ್ತೀವಿ, ಅದು ತಡೆ ಹೊಡೆಯೋ ಐಟಮ್ಗಳೆಲ್ಲನೂ. ಅದನ್ನು ಏನು ಮಾಡ್ತಾರೆ ಅಂತ ಅಂದರೆ, ಒಂದು ಕಾಯಿ, ಕುಡಿಕೆ ಮತ್ತು ಮೊಟ್ಟೆ ಎಲ್ಲ ಇರುತ್ತೆ. ಅದನ್ನು ಅವರು ಎರಡನೇ ವಿಧಾನದಲ್ಲಿ ಅದನ್ನು ಕುಡಿಕೆ ಮತ್ತು ಕಾಯಿನ ಒಡೆದು ದಾಟಿಸಿ, ಅದಾದಮೇಲೆ ನಿಮಗೆ ಮೂರನೇ ವಿಧಾನ ಏನಂದರೆ ಮೊಟ್ಟೆನ ಇಳಿ ತೆಗೆದು ಅದು ಬೇರೆ ಸಪ್ರೇಟಾಗಿ ಅದನ್ನು ಮಾಡ್ತಾರೆ. ಇದು ಮೂರು ವಿಧಾನಗಳು. ಕೆಲವು ಕಡೆ ಏನಂತಂದರೆ ಒಂದೇ ವಿಧಾನದಲ್ಲಿ ಮುಗಿಸ್ಬಿಡ್ತಾರೆ. ಎಷ್ಟಕ್ಕ ಅದು? ಎಷ್ಟು ತಡೆ ಹೊಡ್ಸತ್ತಾನೆ? 50 ರೂಪಾಯಿ. ಅಲ್ಲೇ ದುಡ್ಡು ಒಡೆಯೋರ್ಗೆ ಎಷ್ಟು ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ದು 50 ರೂಪಾಯಿ, ಕಮ್ಮಿ ಇಲ್ಲ. ಇದೇನು ನೋಡಿದ್ರೆ ಇದು ತಡೆ ಹೊಡೆಯೋ ಐಟಮ್. ಇದು 50 ರೂಪಾಯಿ ಹೇಳ್ತಾರೆ, ಕಮ್ಮಿ ಕೊಡಲ್ಲ ಅವರು ಯಾವುದೇ ಕಾರಣಕ್ಕೂ. 50 ರೂಪಾಯಿ ತಗೊಂಡೋದ್ರೆ ನಾನು ಹೇಳಿದ್ನಲ್ಲ, ಇಷ್ಟು ಮೂರು ವಿಧಾನದಲ್ಲಿ ಅವರು ತಡೆನ ಹೊಡಿತಾರೆ. ಈ ತಡೆ ಯಾಕೆ ಹೊಡಿತಾರೆ ಅಂತ ಆವಾಗಲೇ ಹೇಳಿದ್ದೆ ನಿಮಗೆ. ಏನಾರ ದಾಟ್ಬಿಟ್ರೆ, ಆಮೇಲೆ ಇನ್ನೇನೋ ಒಂದು ಯಾರೋ ಕಣ್ಣೆಸ್ರಾಗ್ಬಿಟ್ರೆ ಅಂತ ಏನೇನೋ ಇರುತ್ತಲ್ಲ ಹಿಂದೂ ಇದರಲ್ಲಿ, ಅದು ಒಂದು ಈ ವಿಧಾನ ಇದು. ನೋಡಿ, ಇದೇ ನೆಲೆಸಿರುವಂಥ ತಾಯಿ ಅಹಲ್ಯ ದೇವಿ ಇಲ್ಲಿ ನೆಲೆಸಿರ್ತಾಳೆ. ಇದೇ ಗುಡಿ, ಗರ್ಭಗುಡಿ ಇದು. ಇಲ್ಲಿ ನೀವು ಬೇಕಾದ್ರೆ ಪೂಜೆ ಮಾಡಿಸ್ಕೋಬೋದು. ಇದಕ್ಕೆ ಸಪ್ರೇಟಾಗಿ ನೀವು ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡಿಸ್ಕೋಬೇಕಾಗತ್ತೆ. ನಾನು ಹಾಗೆ ಕೈ ಮುಕ್ಕೊಂಡು ತಡೆ ಮಾತ್ರ ಹೊಡ್ಸ್ಕೊಬಂದೆ ಅಷ್ಟೇ. ನೀವು ಬೇಕಾದ್ರೆ ಪೂಜೆ ಮಾಡಿಸಿ ಆಮೇಲೆ ತಡೆ ಹೊಡೆಸ್ಬೋದು. ನೋಡಿ, ಇದು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಇದು ತಾಯಿ ಮೇಲ್ಗಡೆ ಕುಂತಿರುವಂಥದ್ದು. ಈ ದೇವಸ್ಥಾನ ಎಲ್ಲಿದೆ ಅಂತಂದರೆ ಪಾಂಡವಪುರದ ಹತ್ರ. ಪಾಂಡವಪುರ ಅಂತ ಅಂದರೆ ಶ್ರೀರಂಗಪಟ್ಟಣದ ಹತ್ರ. ಇದನ್ನು ಆರತಿ ಉಕ್ಕಡ ಅಂತಲೂ ಕರೀತಾರೆ, ಉಕ್ಕಡದ ಮಾರಮ್ಮ ಅಂತಲೂ ಕರೀತಾರೆ. ಈ ಭಾಗದಲ್ಲಿ ಇದು ತುಂಬ ಫೇಮಸ್ಸು. ಅಮಾವಾಸ್ಯೆ ಹುಣ್ಣಿಮೆ ಬಂದುಬಿಟ್ರೆ ಇಲ್ಲಿ ತುಂಬ ಜನ ಇರ್ತಾರೆ. ನಾನು ಹುಣ್ಣಿಮೆನಲ್ಲಿ ಬಂದಿದ್ದೆ, ಜನ ಸ್ವಲ್ಪ ಕಮ್ಮಿ ಇದ್ದಾರೆ. ಹಾಗಾದರೆ ಇಲ್ಲಿಗೆ ಬರೋದು ಹೇಗೆ ಹಂಗಾರೆ? ನೀವು ಬೆಂಗಳೂರಿಂದ ಸೆಟ್ಲ್ ಟ್ರೈನ್ ಹತ್ಕೊಂಡು ಬಂದರೆ ಇಲ್ಲಿ ಪಾಂಡವಪುರದ ಹತ್ರ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ನೀವು ಅಲ್ಲಿಂದ ಹೊರಗಡೆ ಬಂದರೆ ಸಾಕು. ನೀವು ಆಟೋಗಳು ಅಲ್ಲಿ ಕಾಯ್ತಾ ಇರ್ತಾರೆ. ಅದು ಒಂದು 20 ರೂಪಾಯಿ ಕೊಟ್ಟರೆ ನಿಮಗೆ ಕರ್ಕೊಬಂದು ಇಲ್ಲಿ ಬಿಡ್ತಾರೆ. ಅದಲ್ಲದೆ ನಿಮಗೆ ನೀವು ಯಾರಾರ ಮೂರ್ನಾಲ್ಕು ಜನ ಒಟ್ಟಿಗೆ ಬಂದರೆ 100 ರೂಪಾಯಿ ತಗೋತಾರೆ. ನೀವು ಆರಾಮಾಗಿ ಬಂದು ಇಲ್ಲಿ ಪೂಜೆ ಮಾಡಿಸ್ಬೋದು ಬೇಕಾದರೆ. ನಿಮ್ಮ ನಂಬಿಕೆಗಳು, ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಂಥ ವಿಚಾರ ಇದು. Okay friends, bye, take care.